Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಜಮಾನ್ರೆ, ನಿಮ್ಮ ಹೆಸರು?
ರಾಮಣ್ಣ ಸರ್.
ರಾಮಣ್ಣ, ಯಾವ ಊರು ಸರ್ ನಿಮ್ಮದು?
ಸೀಕಲ್ ಬಾಪುರ್.
ಹೌದಾ ಸರ್, ಸಮಸ್ಯೆ ಏನಾಗಿದೆ?
ಸಾದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ ಬಾಪುರ್ ಗ್ರಾಮದಲ್ಲಿ ಸರ್, ಹಳ್ಳದ ಹತ್ತಿರ ಕೆರೆ ನಿರ್ಮಾಣ ಅಂತೇಳಿ ಲೇಬರ್ ಕೆಲಸ ಕೊಟ್ಟಿದ್ದಾರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ.
ಹಾಂ ಹಾಂ ಸರ್.
ಅವ್ಯವಹಾರ ನಡೆದದ.
ಹ್ಞೂ
ಇಲ್ಲಿ ಚಾಪಡಿ ಕ್ಯಾಂಪಿನ ಲೇಬರು ಒಂದು ಏಪ್ರಿಲ್ನಾಗ ಎನ್ ಎಮ್ ಆರ್ ತೆಗೆದ್ರಿ.
ಹಾಂ
ಅದೇ ಎನ್ ಎಮ್ ಆರ್ನಾಗ ಈಗ ನಮ್ಮ ಸೀಕಲ್ ಬಾಪುರು ಲೇಬರು ಅಂತೇಳಿ ಎಮ್ ಎಸ್ ಮಾಡಿ ಕೆಲಸಕ್ಕೆ ಹೋಗ್ಲಾರ್ದಂಗೆ ಪೇಮೆಂಟ್ ಹಾಕ್ಯಾರ ಸರ್.
ಹಾಂ ಯಾರು ಮಾಡಿದ್ದಾರೆ?
ನಮಗೆ ನಮ್ಮ ಪಿ ಡಿ ಒ ಅಧ್ಯಕ್ಷರು ಮತ್ತು ಆಮೇಲೆ ಆಪ್ರೇಟ್ರು
ಹ್ಞೂ ಹ್ಞೂ
ಮೆಂಬರು
ಸೇರಿ ಮಾಡ್ಯಾರ ಸರ್.
ಎಷ್ಟು ಲಕ್ಷ ಇದಾಗಿದೆ ಸರ್ ಅದು?
ಹನ್ನೊಂದು ಲಕ್ಷ ಪಾರಾಟ ಆಗ್ಯಾರ ಸರ್.
ಹನ್ನೊಂದು ಲಕ್ಷ ಫ್ರಾಡ್ ಆಗಿದೆನಾ?
ಹೌದು,
ಅಲ್ಲ ಸರ್, ಮತ್ತೆ ನರೇಗಾ ಯೋಜನೆ ಅಂದರೆ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ರೀತಿಯಾಗಿ ಲೂಟಿ ಮಾಡ್ತಾರೆ ಅಂದ್ರೆ ಏನು ಸರ್ ಇದೆಲ್ಲ?
ಇದೇ ನಡೆದದ ಸರ್.
ಹಾಂ
ಈಗ ಕೆಲಸಕ್ಕೆ ಹೋಗ್ಲಾರ್ದಂಗೆ ಸಿ ಸಿ ರೋಡ್ ದುಡ್ಡು ಹಾಕಿವಿ ಅಂತೇಳಿ
ಈ ಕಡೆ ಆ ಕಡೆ ಸ್ವಲ್ಪ ಸ್ವಲ್ಪ ಸರಿ ಸರಿ ಸರಿ
ಹಾಂ
ಬೆಳಗ್ಗೆ ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಹಾಕ್ಯಾರ ಸರ್.
ಹ್ಞೂ
ಐದುನೂರು ರೂಪಾಯಿ ಅವ್ರು ಕೊಟ್ಟು ಉಳಿದದ್ದು ಅವ್ರು ತಂದರು.
ಅಲ್ಲ ಸರ್, ಈ ರೀತಿ ಯಾ ಒಟ್ಟ ಒಂದು ರೀತಿಯಲ್ಲಿ ಪಿ ಡಿ ಅವರು, ಅಧ್ಯಕ್ಷರು, ಮೆಂಬರ್ಗಳು ಎಲ್ಲ ಪಾಲಿದ್ದಾರೆ ಇದರಲ್ಲೆಲ್ಲ.
ಹಾಂ, ಎಲ್ಲರೂ ಪಾಲಿದ್ದಾರೆ, ಎಲ್ಲರೂ ಪಾಲು.
ಹಾಂ
ಅವ್ರ ಪಾ ಅವರೆಲ್ಲ ಆಗೋದಿಲ್ಲ ಸರ್ ಇದು ಕೆಲಸ.
ಹಾಂ ಏನಂತ?
ಈಗ ಈ ಲೇಬರ್ ಕೆಲಸ ಹೋಗ್ತೀವಲ್ಲ ರೀ, ಮಾಮೂಲಿ ಹೋದರೆ ಮೆಜರ್ಮೆಂಟ್ ಬಂದು ಅಳತೆ ಮಾಡ್ಕೊಂಡು ಇಷ್ಟಾಗ್ಯದ ಅಷ್ಟಾಗ್ಯದ ನಿಮ್ಗೆ ದುಡ್ಡು ನೂರ ಮೂವತ್ತು ಹಾಕ್ತೀವಿ, ನೂರ ನಲ್ವತ್ತು ಹಾಕ್ತೀವಿ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಯಾರು ಹೇಳ್ತಾರೆ?
ಇವನು ಅವ್ನು ಬರ್ತಾನಲ್ರಿ, ಜೈನವ್ರು ಬರ್ತಾರಲ್ರಿ, ಅವ್ನು ಹಂಗೆ ಹೇಳ್ತಾನೆ.
ಹಾಂ ಹಾಂ ಏನಂತ?
ಈಗ ಇವರು ಹೋಗ್ಲಾರ್ದ ಸರ್, ಈಗ ಹೋಗ್ಲಾರ್ದ ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಹಾಕ್ಯಾರ ಸರ್.
ಹ್ಞೂ
ಅವ್ನು ಏನು ಮೆಜರ್ಮೆಂಟ್ ಅಳತೆ ಮಾಡಕ್ಕೆ ಬಂದಿಲ್ಲ, ಕೆಲಸಕ್ಕೆ ಬಂದಿಲ್ಲ, ಇಲ್ಲಿ ನೋಡೋಕೆ ಬಂದಿಲ್ಲ ಅವನು.
ಅಂದರೆ ಕೆಲಸಕ್ಕೆ ಬರದೇ ಇರೋರು ಕೂಡ ಪೇಮೆಂಟ್ ಆಗ್ತಾ ಇದಾರ?
ಹಾಂ ಹೌದು ಸರ್.
ಅಂದರೆ ಈ ಸದಾಪುರ ಪಂಚಾಯತಿಯಲ್ಲಿ ಇಷ್ಟೊಂದು ಫ್ರಾಡ್ ನಡೀತಿದಾನ?
ಹಾಂ ನಡೀತದೆ ಸರ್, ನಡೀತದೆ, ನಡೆದದಲ್ರಿ ಈಗ ಒಂದನೇ ನಡೆದ ಏನು ಕೇಳೋರು ಐದಾರು ಸರ್.
ಮತ್ತೆ ಅಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ.
ಈಗ
ನಡ್ದದ ಅಂಬದಲ್ಲ, ನಡ್ದೇ
ಹ್ಞೂ
ಈಗ ರಾ ಒಂದೇ ಬಾರಿ ದುಡ್ಡು ಹಾಕಿ ದುಡ್ಡು ಹಾಕೋ ಕಾಲಕ್ಕೆ ಅಷ್ಟೇ ಗುರ್ತು, ಎತ್ತ ಕಾಲಕ್ಕೆ
ಬಿಟ್ಟದ
ಹಾಂ
ಇದು ಗುರ್ತಾಗ್ಯದ ಸರ್. ನಾವು ಕೆಲ್ಸಕ್ಕೆ ಹೋಗಿದ್ದು ಯಾರು ನೋಡೇ ಇಲ್ಲ ನಾವು.
ಹ್ಞೂ ಹ್ಞೂ ಅಂದ್ರೆ ಒಟ್ಟ ಕೆಲಸ ಮಾಡದೆ ಎಲ್ಲೋ ಇರ್ತಾರ, ಅವ್ರಿಗೆ ಪೇಮೆಂಟ್ ಮಾಡ್ತಾ ಇದಾರ?
ಹ್ಞೂ ಹಾಂ, ಎಲ್ಲ ಹಂಗೆ ಮಾಡ್ತಾರೆ.
ಅಲ್ಲ ರೀ, ಈ ರೀತಿಯಾಗಿ ಇದು ಮಾಡ್ತಾರ ಅಂದಮೇಲೆ ಉದ್ಯೋಗ ಖಾತ್ರಿ ಯೋಜನೆ ಅನುದಾನ ಯಾವ ರೀತಿ ದುರ್ಬಳಕೆ ಆಗ್ತದೆ ಅಂದ್ರೆ ಒಂದು ರೀತಿಯ ಲೂಟಿ ಮಾಡಕತ್ತಾರೆ ಇದೆಲ್ಲ.
ಹಾಂ, ಲೂಟಿ ಸರ್.
ಮತ್ತೆ ಹಿಂಗಾದ್ರೆ ಹೆಂಗ ಸರ್, ಸರ್ಕಾರದ ಅನುದಾನ ಲೂಟಿ ಮಾಡಕತ್ತಾರ, ಅಧಿಕಾರಿಗಳ ಕೆಲಸ ಏನ್ ಮಾಡ್ತಾರೆ?
ಈಗ ಪಿ ಡಿ ಒ ಇವರೆಲ್ಲ ಇದ್ಮೇಲೆ ಏನು ಮಾಡಕ್ಕೆ ಬರ್ತಾರೆ, ಅಲ್ಲಿ ಕುಂತಲ್ಲೇ ಮಾಡ್ತಾರೆ ಸರ್ ಅವರು.
ಕುಂತಲ್ಲೇ ಮಾಡ್ತಿದಾರ?
ಹೌದು ಸರ್.
ಅಂದ್ರೆ ಪಂಚಾಯತಿಗೆ ಬರಲ್ಲ.
ಪಂಚಾಯತಿಗೆಲ್ಲ ಜಾಗದಲ್ಲಿಗೆ ಕೆಲಸದಲ್ಲಿಗೆ ಬರೋದಲ್ಲ ಅವರು.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್, ಮತ್ತೆ ಯಾರು ಇದಕ್ಕೆ?
ಅದೇ ಎಮ್ ಎಸ್ ಮಾಡ್ತೀವಿ ಅಂತಾರೆ. ಎಮ್ ಎಸ್ ಯಾರ್ಯಾರು ಆಳು, ಯಾರ್ಯಾರು ಫೋಟೋ, ಯಾರ್ಯಾರು ಏನು ಒಬ್ರಿಗೊಬ್ರು ಗುರ್ತಿರೋದಲ್ಲ ಸರ್.
ಹಾಂ ಹೌದೇನ್ರಿ?
ಈಗ ಚಾಪಡಿ ಕಂಪ್ನಿಯಲ್ಲಿ ಅಂತೇಳಿ ಅವರು ಮಾರ್ಚ್ ಏಪ್ ಏಪ್ರಿಲ್ ತಿಂಗಳಾಗ ಫಸ್ಟ್ನಾಗ ಇದು ಕೊಟ್ಟಿದ್ರು, ಕೆಲಸ ಕೊಟ್ಟಿದ್ರು ಸರ್.
ಹ್ಞೂ
ಈಗ ಅವ್ರಿಗೆ ಕೆಲಸ ಮಾಡೋರಿಗೆ ಎರಡು ಸಾವಿರದ ಒಂದು ನೂರು ಹಾಕ್ಯಾರ ಸರ್, ಮಾಡ್ಲಾರ್ದವ್ರಿಗೆ ನಾಲ್ಕು ಸಾವಿರದ ಎರಡು ನೂರು ಹಾಕ್ಯಾರ.
ಹ್ಞೂ ಹೌದೇನ?
ಅಂತ ಹೇಳಿ.
ಹೌದು ಸರ್.
ಯಜಮಾನ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಪ್ಪ ಅಂತ ಹೇಳಿ.
ಯಾವ ಊರು ಸರ್ ನಿಮ್ಮದು?
ಸೀಕಲ್ ಸೀಕಲ್ ಬಾಪರು.
ಸಿಕ್ಕಲ್ಲ ಸರ್. ಸಮಸ್ಯೆ ಹೌದಾ? ಸಮಸ್ಯೆ ಏನು ಸರ್?
ಸಮಸ್ಯೆ ಏನಿಲ್ಲ, ನಮಗೆ ನೀರು ಬರವಲ್ರು ಸ ಲಾಸ್ಟಿಗೆ.
ಹೌದಾ?
ಹೌದು,
ಈಗ ಪಂಚಾಯತ್ ಯಾವ್ದು ನಿಮ್ಮದು?
ಪಂಚಾಯತಿ ಸಾದಾಪುರ.
ಅಲ್ಲ, ನೀವು ಕೇಳಬೇಕಲ್ಲ ಮತ್ತೆ ಸೌಲಭ್ಯ ಇಷ್ಟು ಸೌಲ.
ಕೇಳ್ತೀವಿ ರೀ, ಕೇಳಿದ್ರೆ ಮತ್ತೆ ಆಯ್ತು ರೀ ಮಾಡ್ತೀವಿ ಮಾಡ್ತೀವಿ, ಅಲ್ಲಿ ಪೈಪ್ಲೈನ್ ನೋಡೋದು ಅಲ್ಲಿ ಪೈಪ್ಲೈನ್ ನೋಡೋದು ಅಂತ ಹೇಳ್ತಾರೆ.
ಹಾಂ ಯಾರು?
ಮತ್ತೆ ಮೆಂಬರ್ಗಳು
ಹಾಂ, ಮತ್ತೆ ನಿಮ್ಮ ಆಗ ಓಟ್ ಹಾಕ್ಸುವಾಗ ನಿಮ್ಮ ಹತ್ರ ಬರ್ತಾರ, ಮತ್ತೆ ಈಗ ಯಾಕೆ ಸೌಲಭ್ಯ ಕೊಡ್ತಾ ಇಲ್ಲ?
ಅವ್ರವ್ರ ತಿಪ್ಪಲ್ರಿ, ನಾವು ಯಾರಿಗೇನು ಮಾಡೀವಿ ಬಿಟ್ಟಿವು ಅವ್ರಿಗೆ ಗೊತ್ತು.
ಹಾಂ ಹಾಂ
ಹೇಳ್ತೀವಿ, ಹೇಳತ್ತಾನ ಹೇಳ್ತೀವಿ, ಆಯ್ತು ರೀ ಮಾಡ್ತೀವಿ ಮಾಡ್ತೀವಪ್ಪ ಅಂತಾರ. ಆಯ್ತು ಅಷ್ಟೇ, ಆಯ್ತಪ್ಪ ನೀವು ಮಾಡ್ರಂತ ಸುಮ್ಮನೆ ಆಯ್ತೀವಿ.
ಅಲ್ಲ, ಸರ್ಕಾರ ಇಷ್ಟೊಂದು ಕೋಟಿಗಟ್ಟಲೆ ಅನುದಾನ ಕೊಡುತ್ತೆ, ಮತ್ತೆ ಯಾರು ಪಾಲಾಗ್ತಿದ್ದು ಇದೆಲ್ಲ?
ಯಾರ ಫಲ ಆಗ್ತದಂತ ಅವ್ರು ಏನು ಮಾಡ್ಕೊಂತಾರ ನಮಗೆ ಗೊತ್ತಿಲ್ಲ.
ಮತ್ತೆ ಹೆಂಗಾರಿ ಮತ್ತೆ ನಿಮಗೆ ಸೌಲಭ್ಯ ಸಿಗೋದು ಯಾವಾಗ?
ಸೌಲಭ್ಯ ಸಿಗ್ತದಂತ ನಮಗೇನು ಗೊತ್ತೈತೆ? ನಮ್ ನಮ್ದೇನೈತೆ, ಮುಂಜಾನೆ ಎದ್ವ್ಯಾ ಬಾರ್ಕಲ್ ಹಾಕ್ಯಂತೀವ್ಯಾ, ಎತ್ತೊಡ್ಕಂತೀವಿ, ಹೊಲ್ಕೋತೀವಿ.
ಹಾ ಹಾ ಅಲ್ಲ, ಮತ್ತೆ ಈಗ ಪಂಚಾಯತಿ ಅಧಿಕಾರಿಗಳು ಮತ್ತು ಸೆಕ್ರೆಟರಿ ಅವರು
ಅವ್ರಿಗೆ ಗೊತ್ತಿರ್ಬೇಕ್ರಿ. ನಾನು ಹೇಳ ಪಂಚಾಯತ್ ವೈಸ್ಗೆ ನಾವು ಮೆಂಬರ್ನ ಹಾಕ್ಸಿರ್ತೀವಿ ಅಂತ ಹೇಳ್ತೀವಲ್ರಿ, ಅವ್ರಿಗೆ ಗೊತ್ತಿರ್ಬೇಕು.
ಹಾ ಏನಂತ?
ಇದೆಲ್ಲ ಮಾಡ್ತಾರಲ್ಲ ನಮ್ಮ ರೈತರು, ಹಿಂಗೆ ಮಾಡ್ಕೊಂಡು ಹೋಗ್ಬೇಕಂತ ಅವ್ರಿಗೆ ಗೊತ್ತಿರ್ಬೇಕು.
ಹಾ ಮತ್ತೆ ಯಾಕೆ ಅವ್ರಿಗೆ ಗೊತ್ತಿಲ್ಲ ಅಂತಂದ್ಮೇಲೆ ಮತ್ತೆ ಯಾವ ರೀತಿ ಸೌಲಭ್ಯ ಕೊಡ್ತಾರೆ ನಿಮಗೆ?
ಮತ್ತೆ ನಮಗೆ ಸೌಲಭ್ಯ ಇಲ್ಲ ಅಂತ ಅದನ್ನೇ ಹೇಳಕತ್ತೀವಲ್ರಿ ನಾವು.
ಹಾ ಹಾ ಯಾವ್ಯಾವ ರೀತಿ ಸೌಲಭ್ಯ ಇಲ್ಲ? ನೀರಿನ ಸೌಲಭ್ಯ ಮತ್ತೆ?
ನೀರಿನ ಸೌಲಭ್ಯ ಇಲ್ಲ, ಮತ್ತೆ ಟ್ಯಾಕ್ಸ್ ಸೌಲಭ್ಯ, ಟ್ಯಾಕ್ಸ್ ಆರಾಮ್ ಕಟ್ಸ್ಕೊಂಡು ಹೋಗ್ತಾರೆ.
ಹಾ ಹಾ
ಐನೂರು ಐನೂರು ಕಟ್ಟೀನಿ ನಾ ಸೌಲಭ್ಯ ಟ್ಯಾಕ್ಸು.
ಮತ್ತೆ ಟೆಕ್ಸ್
ನೀರಿಂದ ಕಟ್ತೀನಿ, ಮನೆದು ಕಟ್ಟೀನಿ ಸೌಲಭ್ಯ.
ಹಾ
ಮತ್ತೆ ಇದಕ್ಕೇನ ಮತ್ತೆ ಮನೆಗೆ ನೀರು ಬರೋವಲ್ಲ ಸರಿಗೆ.
ಮತ್ತೆ ಹಿಂಗಾದ್ರೆ ನಿಮ್ ಗತಿ ಹೆಂಗ?
ಮತ್ತೆ ನೀವೇ ಹೇಳ್ಬೇಕ್ರಿ, ನೀವೇ ಹೇಳ್ಬೇಕು.
ಹಾ ಅಲ್ಲ, ಮತ್ತೆ ಪಂಚಾಯತ್ ಅಧಿಕಾರಿಗಳು ಮತ್ತೆ ಏನ್
ಅಲ್ಲ, ನೀವೇ ಹೇಳ, ಪಂಚಾಯತಿಯರೇ ಅವರೇ, ಪಂಚಾಯತಿಯೇನೋ ಮತ್ತೆ ಅವ್ರೇನೋ ಅವ್ರೇ ಹೇಳ್ಬೇಕು.
ಹಾ
ಹೇಳೋರಿಲ್ಲ ಕೇಳೋರಿಲ್ಲ. ಆಯ್ತು ಸರ್, ಇಷ್ಟೇ ಸರ್ ನಮ್ದು ಹೇಳೋದು.
ಮತ್ತೆ ಸರ್ಕಾರ ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತಪ್ಪ ಸರ್.
ಯಾವ ಊರು ಸರ್ ನಿಮ್ಮದು?
ನಮ್ಮ ಚೀಕಲ್ ಚೀಕಲ್ ಬಾಪುರ್ ಸರ್.
ಹೌದಾ ಸರ್, ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ನಮ್ಮದು ಒಂದು ಮನೆ ಬಿಲ್ಲು ನಾಲ್ಕನೇ ಬಿಲ್ ಆಗಿಲ್ಲ ಸರ್.
ಹ್ಞೂ
ಅದು ಮೂರು ಬಿಲ್ ಆಗ್ಯಾವ ಸರ್.
ಹ್ಞೂ
ನಾಲ್ಕನೇ ಬಿಲ್ಲು ಜಿ ಪಿ ಎಸ್ ಮಾಡಿದರೆ ಬರವಲ್ ಸರ್.
ಹಾಂ
ಇನ್ನೂರು ಮೀಟರ್ ದೂರ ತೋರಿಸಂತ ಬಿಲ್ ಕಲೆಕ್ಟ್ ಅಂತಾರೆ ಸರ್.
ಅಂದ್ರಲ್ಲ ಸರ್, ಮತ್ತೆ ಈ ರೀತಿಯಾಗಿ ಇದು ಸಮಸ್ಯೆ ಇದೆ ಅಂದಮೇಲೆ ಮತ್ತೆ ಇದಕ್ಕೆ ಯಾರು ಸರ್ ನಿಮಗೆ ದಿಕ್ಕು?
ಏನು ಮಾಡೋದು ಸರ್? ಅಲ್ಲಿ ಕೇಳ್ತೀವಿ ಸರ್, ಪಿ ಡಿ ಹಾಕಿ ಫೋನ್ ಮಾಡ್ತೀವಿ, ಅಲ್ಲಿ ತಾಲೂಕು ಪಂಚಾಯತ್ ಆನಂದ್ ಸರ್ ಮಾಡಿದ್ವಿ, ಮ್ಯಾಕ್ ಕಳ್ಸಿರಿ ಬರ್ತಾವ, ಬರ್ಬೇಕ್ರಿ ದುಡ್ಡು ಬರ್ತಾ ಬರ್ತಾವ ಮ್ಯಾಲಿಂದ
ಹ್ಞೂ
ಅಲ್ಲ, ಡೇಟ್ ಆಫ್ ಎಷ್ಟು
ಈಗ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ ಸರ್, ಈಗ ಏನಂತಂದ್ರೆ ನಿಮ್ಮೂರಲ್ಲಿ ಯಾವ್ಯಾವ ರೀತಿ ಸಮಸ್ಯೆ ಇದೆ?
ಎಲ್ಲ ಸಮಸ್ಯೆ ಇದೆ ಸರ್ ಇದು.
ನೀನು ಕಟ್ಟಿದ್ದ?
ಹಾಂ ಹಾಂ ಅಲ್ಲ ಸರ್, ಯಾವ ರೀತಿ ಸಮಸ್ಯೆ ಇದೆ?
ಡೇಟ್ ಆಫ್ ಎಷ್ಟು ಹೇಳು.
ಅಲ್ಲ ಸರ್, ಈಗ ಸಮಸ್ಯೆ ಐತೆ ಸರ್. ಈಗ ಈಗ ನಾಲ್ಕನೇ ಬಿಲ್ ಆಗಿಲ್ಲ, ಏಟ್ ಒಂದು ಹೇಳಿದ್ರೆ ಆಗವಲ್ಲ ಸರ್. ಹೋಗಿ ತಾಲೂಕು ಪಂಚಾಯತ್ ತಿರುಗಾಡಿ ತಿರುಗಾಡಿ ಸುಮ್ಗೆ ಆಗಿಬಿಟ್ಟೆ ಸರ್ ನಾನು.
ಹ್ಞೂ ಅಲ್ಲ, ಈಗ ನರೇಗಾ ಯೋಜನೆಯಲ್ಲಿ ಏನಿದೆ, ಈ ಕೆಲಸ ನಡೀತಾ ಇಲ್ವಾ?
ಇಲ್ಲ ಸರ್, ಬರವಲ್ಲ ಅಂತ ಹೇಳ್ತಾರೆ ಸರ್. ಜಿ ಪಿ ಎಸ್ಸೇ ಬರವಲ್ಲ ಅಂತಾರೆ ಅವರು. ಇನ್ನೂರು ಮೀಟರ್ ದೂರ ತೋರಿಸ್ತಂತ ಹೇಳ್ತಾರೆ ಅವರು.
ಮತ್ತೆ ನೀವು ಪಂಚಾಯತಿಯಲ್ಲಿ ಕೇಳಿದ್ರಾ?
ಕೇಳಿ ಸರ್, ಯಾ ಅದ ತೋರಿಸೋಲ್ದಪ್ಪ ಅಂತಾರೆ. ಅಲ್ಲಿ ಬಿಲ್ ಅವರು ಆನಂದ್ ಸರ್ ಅಂತಾರೆ, ಇಲ್ಲಪ್ಪ ಬರ್ತದ ಕಳಿಸಿ, ನಾವು ಮ್ಯಾಕ್ ಕಳಿಸಿ ಬರ್ತಾವಂತಾರೆ ಸರ್ ಅವ್ರು.
ಯಾವ ಪಂಚಾಯತಿ ಯಾವ್ದು ನಿಮ್ಮದು?
ನಮ್ಮ ಸಾದಾಪುರ ಸರ್.
ಮತ್ತೆ ಅಲ್ಲರೀಗ ಈ ರೀತಿ ಬಡವರಿಗೆ ಸರ್ಕಾರ ವಸತಿ ಕೊಡ್ತಾ ಇದೆ, ಇಷ್ಟೊಂದು ಸಮಸ್ಯೆ ಕೊಡ್ತಾ ಇದೆ, ಮತ್ತೆ ಈ ಬಡವರಿಗೆ ದಕ್ಕದ ಯಾವಾಗ ಮನೆಗಳು ಸೌಲಭ್ಯ ಸಿಗೋದು ಯಾವಾಗ?
ಬರೋದಿಲ್ಲ ಅಂತ ಹೇಳ್ತಾರೆ ಸರ್. ಈಗ ಭಾಳ ದಿನ ಆಯ್ತಪ್ಪ ನೀವು ಕಟ್ಲಾರ್ದ, ಆರು ಏಳು ಎಂಟು ವರ್ಷ ಒಂಬತ್ತು ವರ್ಷ ಆಯಿತು, ಬರವಲ್ದು. ಈಗ ಅದು ಜಿ ಪಿ ಎಸ್ ಬರೋಲ್ಲ ಅಂತ ಹೇಳ್ತಾರೆ ಸರ್.
ಈಗ ಈ ರೀತಿ ಬರ್ತಾ ಇಲ್ಲ ಅಂತ ನಿಮ್ಮ ಹೆಸರಲ್ಲಿ ಯಾರ ಅನುದಾನ ಲೂಟಿ ಆಗಿದೆನಾ ಅಥವಾ ಯಾರ ಪಾಲಾಗಿದೆ ಅನುದಾನ?
ಏನಾಯಿತು ಗೊತ್ತಿಲ್ಲ ಸರ್ ನಮಗೆ ಅದು.
ಹಾ ಮತ್ತೆ ಹೆಂಗ ನಿಮ್ ಗತಿ ಹೆಂಗೀಗ?
ಹಾಂ, ಏನು ಮಾಡೋಕೆ ಮತ್ತೆ ಭಾಳ ತಿರುಗಾಡ್ತೀವಿ, ಸುಮ್ಮನೆ ಆಗ್ಬಿಟ್ಟಿವಿ ಸರ್.
ಅದೆಲ್ಲ ಪಂಚಾಯತಿಯವ್ರಿಗೆ ಗೊತ್ತ್ರಿ.
ಹಾ.
ಪಂಚಾಯತಿಯವ್ರು ಏನು ಮಾಡ್ತಾರೆ ಏನು ಗೊತ್ತಿಲ್ಲ ಅದು.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.